ಆತ್ಮೀಯ ವಿದ್ಯಾರ್ಥಿಗಳೇ, Focus students YouTube ಚಾನಲ್ಗೆ ಸ್ವಾಗತ. ಕಳೆದ ಅವಧಿಯಲ್ಲಿ ನಾವು ಐವತ್ನಾಲ್ಕು ಮತ್ತು ಐವತ್ತೈದನೇ ಪೇಜ್ನಲ್ಲಿರುವಂತಹ ಸಮಸ್ಯೆಗಳನ್ನು ನೋಡಿದ್ದೀವಿ ರೀ. ಇಂದಿನ ಅವಧಿಯಲ್ಲಿ ನಾವು ಅಂದ್ರೆ ಆ ವಿಡಿಯೋವನ್ನು ಯಾರು ನೋಡಿಲ್ರಲ್ಲ, ಅದ ಮೇಲೆ ಐಕಾನ್ ಬಟನ್ ಕಾಣಕತ್ತೈತ್ರಿ, ಅದನ್ನು ಒತ್ತುವುದರ ಮೂಲಕ ಆ ವಿಡಿಯೋನ ನೋಡ್ಕೊಂಬರ್ರಿ. ಹಾಗಾದರೆ ವಿದ್ಯಾರ್ಥಿಗಳೇ, ಮುಂದಿನ ಈ ಇಂದಿನ ಅವಧಿಯಲ್ಲಿ ಅದರ ಮುಂದಿನ ಅಭ್ಯಾಸವನ್ನು ನೋಡೋಣ್ರಿ. ಹ್ಞೂ ಹಾಗಾದ್ರೆ ಅದರ ಮುಂದಿನ ಅಭ್ಯಾಸ ಏನೈತಂದ್ರೆ ರೀ, ಸಂಖ್ಯಾ ರೇಖೆಯ ವಿನ್ಯಾಸ ಅಂತ ಐತ್ರಿ. ಸಂಖ್ಯಾ ರೇಖೆ ಅಂದ್ರೆ ಇಲ್ಲೇನು ಮಾಡ್ಯಾರ ಅಂದ್ರೆ ರೀ, ಅವ್ರ ಸಂಖ್ಯಾ ರೇಖೆಯ ಮೇಲೆ ಹೆಂಗಿರ್ತದೆ ರೀ, ಇದೊಂದು ಸಂಖ್ಯಾ ರೇಖೆ ಹತ್ತು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ನಾಲ್ಕು ಸಾವಿರ ಐತ್ರಿ. ಇದರ ನಡುವೆ ಆರು ಸಾವಿರದ ಸಾವಿರ, ಮೂರು ಸಾವಿರದ ಆರುನೂರು, ನಾಲ್ಕು ಮೂರು ಸಾವಿರ ಮತ್ತು ನಾಲ್ಕು ಸಾವಿರ ನಡು ಒಂದು ನಡುಗೆರ ಬರ್ತೈತ್ರಿ. ಇದು ಮೂರುವರೆ ಸಾವಿರ ಆಕೈತಿ. ಈ ಮೂರುವರೆ ಸಾವಿರದಿಂದ ಈಗ ನನಗೆ ಇದು ಮೂರು ಸಾವಿರದ ಆರುನೂರು ಎಲ್ಲಿ ಬರ್ತೈತೆ ಅಂದ್ರೆ ರೀ, ಮೂರು ಸಾವಿರ ಮೂರುವರೆ ಸಾವಿರ ಮ್ಯಾಲೆ ಬರ್ತೈತ್ರಿ. ಇಲ್ಲೇ ಒಂದು ಸ್ವಲ್ಪ ಆಸ್ಪಾಸ್ ಒಳಗೆ ಬರ್ತೈತ್ರಿ. ಇದೇ ರೀತಿಯಾಗಿ ಒಂದು ಸಂಖ್ಯಾ ರೇಖೆ ಕೊಟ್ಟಾರ್ರಿ. ಅಂದ್ರೆ ಆ ಸಂಖ್ಯಾ ರೇಖೆಯನ್ನು ನಾವು ಫಿಲ್ ಮಾಡ್ಬೇಕ್ರಿ. ಇಲ್ಲಿ ನೋಡ್ರಿ, ಎರಡು ಸಾವಿರದ ಹತ್ತು ಅವ್ರು ಕೊಟ್ಟಾರ್ರಿ, ಎರಡು ಸಾವಿರದ ಇಪ್ಪತ್ತು ಕೊಟ್ಟಾರ್ರಿ. ಈಗ ಎರಡು ಸಾವಿರದ ಹತ್ತು ಮತ್ತು ಎರಡು ಸಾವಿರದ ಇಪ್ಪತ್ತರ ನಡು ಎಷ್ಟು ಗ್ಯಾಪ್ ಐತ್ರಿ? ಎರಡು ಸಾವಿರದ ಹದಿನ ಈಗ ಎಷ್ಟು ವ್ಯತ್ಯಾಸ ಬರ್ತೈತ್ರಿ? ಎರಡು ಸಾವಿರದ ಇಪ್ಪತ್ತು ಮತ್ತು ಎರಡು ಸಾವಿರದ ಹದಿನೈದು, ಸಾರಿ ಹತ್ತು ಹತ್ತು ಅಂದ್ರೆ ರೀ ಎಷ್ಟು ಬರ್ತೈತ್ರಿ? ಎಟ್ಟ ಹತ್ತು ಗ್ಯಾಪ್ ಬರ್ತೈತ್ರಿ, ಹತ್ತು ಗ್ಯಾಪ್ ಬರ್ತೈತಿ. ಹಾಗಾದ್ರೆ ಇದನ್ನು ನಾವು ಈ ರೀತಿಯಾಗಿ ಬರಿಬೋದು ರೀ. ಈಗ ಎರಡು ಸಾವಿರದ ಹತ್ತು ಐತಿ, ಎರಡು ಸಾವಿರದ ಇಪ್ಪತ್ತೈತಿ, ನಡು ಹಂಗಾರ ಈಗ ಇದನ್ನ ತಗೋರಿ ಎಕ್ಸಾಂಪಲ್, ಒಂದು ಐತಿ, ಇಲ್ಲಿ ಎರಡು ಐತಿ, ಇಲ್ಲಿ ನಡು ಎಷ್ಟು ಬರ್ತೈತಿ ರೀ? ಒನ್ ಪಾಯಿಂಟ್ ಫೈವ್ ಬರ್ತೈತಿ. ಹಂಗೆ ನೋಡ್ರಿ, ಇಲ್ಲಿ ಹತ್ತು ಐತಿ, ಇಪ್ಪತ್ತೈತಿ, ಹಂಗಾರ ನಡುವಿನ ಸಂಖ್ಯೆ ಎಷ್ಟು ರೀ? ಹದಿನೈದು ಐತಿ. ಹಾಗಾದ್ರೆ ನಾವು ಇದನ್ನು ಈ ರೀತಿಯಾಗಿ ಬರಿಬೋದು. ಇಲ್ಲೇ ನೋಡ್ರಿ, ಇದು ಹತ್ತು ಬರ್ತೈತಿ, ಇದಕ್ಕೆ ಡಿವೈಡೆಡ್ ಬೈ ಮತ್ತು ಟೂ ಮಾಡಬೇಕು, ಐದು ಬರ್ತೈತಿ, ಇದು ಐದು ಅಂತ ಎರಡು ಸಾವಿರದ ಹದಿನೈದು. ಈ ರೀತಿಯಾಗಿ ನಾವು ತುಂಬ್ಕೋತ ಹೋಗ್ಬೇಕ್ರಿ. ಈ ರೀತಿಯಾಗಿ ಹೆಂಗೆ ತುಂಬ್ಯಾರ ನೋಡೋಣ್ರಿ. ನೋಡ್ರಿ, ಲೆಕ್ಕಾಚಾರ ಮಾಡಿ ಮುಂದಿನ ಸಂಖ್ಯಾ ರೇಖೆ ಗುರುತು ಮಾಡಿರುವ ಕೆಲವು ಸಂಖ್ಯೆಗಳನ್ನು ಗುರುತಿಸಿ ಮತ್ತು ಉಳಿದ ಸ್ಥಾನಗಳನ್ನು ಸಂಖ್ಯೆಯ ಮೂಲಕ ಬರೆಯಿರಿ ಅಂದರ್ರಿ. ಇನ್ನು ಮತ್ತದರ ಕೆಳಗೆ ಏನು ಕೊಟ್ಟರ ನೋಡ್ರಿ, ಮೇಲಿನ ಪ್ರತಿ ಸಂಖ್ಯಾ ರೇಖೆಯಲ್ಲಿ ಅತಿ ಚಿಕ್ಕ ಸಂಖ್ಯೆಗೆ ವೃತ್ತ ಹಾಕ್ರಿ, ಅತಿ ದೊಡ್ಡ ಸಂಖ್ಯೆಗೆ ಬಾಕ್ಸ್ ಹಾಕ್ರಿ ಅಂದಾರ್ರಿ. ನೋಡ್ರಿ ಇಲ್ಲಿ, ಈಗ ನೋಡ್ರಿ, ಇಲ್ಲಿ ಎರಡು ಸಾವಿರದ ಹತ್ತು ಐತಿ, ಎರಡು ಸಾವಿರದ ಇಪ್ಪತ್ತೈತಿ, ಇದ್ರ ನಡುವೆ ಎಷ್ಟು ಬರ್ತೈತಿ ರೀ? ಎರಡು ಸಾವಿರದ ಹದಿನೈದು ಬರ್ತೈತಿ. ಈಗ ಎರಡು ಸಾವಿರದ ಹದಿನೈದು ಆದ ಬಳಕ ಎರಡು ಸಾವಿರದ ಇಪ್ಪತ್ತಾದ ಬಳಕ ಇಪ್ಪತ್ತೈದು ರೀ, ಮೂವತ್ತ ಮೂವತ್ತೈದು ಬರ್ತೈತಿ. ಇನ್ನು ಇದ್ರ ಹಿಂದೆ ಹೋಗೋಣ್ರಿ, ಹತ್ತೈತಿ, ಐದು ಬರ್ತೈತಿ, ಎರಡು ಸಾವಿರ ಬರ್ತೈತಿ, ಹತ್ತೊಂಬತ್ತು ನೂರ ತೊಂಬತ್ತೈದು, ಹತ್ತೊಂಬತ್ತು ನೂರ ತೊಂಬತ್ತು, ಈ ರೀತಿಯಾಗಿ ಕಂಪ್ಲೀಟ್ ಮಾಡ್ಬೋದು ರೀ. ಇನ್ನು ನೋಡ್ರಿ, ಇಲ್ಲಿ ಒಂಬತ್ತು ಒಂಬತ್ತು ಸಾವಿರದ ಒಂಬತ್ತು ನೂರ ತೊಂಬತ್ತಾರು ಐತ್ರಿ. ಇಲ್ಲಿ ತೊಂಬತ್ತೇಳು ಬತ್ತು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ಇಲ್ಲಿ ಎಷ್ಟಾಕತಿ? ಹತ್ತು ಸಾವಿರ ಆಕತಿ. ಹತ್ತು ಸಾವಿರದ ಒಂದು, ಹತ್ತು ಸಾವಿರದ ಎರಡು. ಇನ್ನು ಇದ್ರ ಹಿಂದೆ ಬರೋಣ್ರಿ. ಒಂಬ ಐದು ಬರ್ತೈತಿ ರೀ, ನಾಲ್ಕು ಬರ್ತೈತಿ, ಮೂರು ಬರ್ತೈತಿ. ಸಿಂಪಲ್ ಆಗಿ ಹೇಳತ್ತೀನಿ ರೀ ನಾ. ಹ್ಞೂ ಇನ್ನೇನು ಮಾಡ್ಯಾರ್ರಿ ನೋಡ್ರಿ, ಇಲ್ಲಿ ಹದಿನೈದು ಸಾವಿರದ ಎಪ್ಪತ್ತೇಳು, ಹದಿನೈದು ಸಾವಿರದ ಎಪ್ಪತ್ತೆಂಟು, ಇಲ್ಲಿ ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು, ಎಂಬತ್ತ್ಮೂರು, ಎಂಬತ್ನಾಲ್ಕು, ಎಂಬತ್ತೈದು, ಎಂಬತ್ತಾರು ಈ ರೀತಿಯಾಗಿ ಬರ್ಕೋತ ಹೋಗ್ತಾವ್ರಿ. ಹ್ಞೂ ಇನ್ನು ಇಲ್ಲಿ ನೋಡ್ರಿ, ಎಂಬತ್ತ್ಮೂರು ಸಾವಿರದ ಏಳ್ನೂರ ಐದು, ಇಲ್ಲಿ ಸಾವಿರ ಗಂಟ್ಲೆ ಹೆಚ್ಚಾಗೈತಿ ನೋಡ್ರಿ. ಇಲ್ಲಿ ಎಂಬತ್ತ್ಮೂರು ಸಾವಿರ ಐತಿ, ಇಲ್ಲಿ ಎಂಬತ್ನಾಲ್ಕು ಐತಿ, ಇಲ್ಲಿ ಎಂಬತ್ತೈದು ಐತಿ, ಇಲ್ಲಿ ಎಂಬತ್ತಾರು ಐತಿ. ಎಂಬತ್ತಾರು, ಎಂಬತ್ತೇಳು, ಎಂಬತ್ತೆಂಟು, ಎಂಬತ್ತೊಂಬತ್ತು, ತೊಂಬತ್ತು, ತೊಂಬತ್ತೊಂದು, ತೊಂಬತ್ತೆರಡು ಈ ರೀತಿಯಾಗಿ ಹೆಚ್ಚಾಕೋತ ಹೋಗ್ತಾವ್ರಿ. ಹ್ಞೂ ಇನ್ನು ಏನಂದಾರ ಅವ್ರ, ಅತಿ ಚಿಕ್ಕ ಸಂಖ್ಯೆಗೆ ಸರ್ಕಲ್ ಅಂತ ಸರ್ಕಲ್ ಹಾಕೋದತ್ತ ರೀ, ಅತಿ ದೊಡ್ಡ ಸಂಖ್ಯೆಗೆ ಬಾಕ್ಸ್ ಹಾಕೋದತ್ತ. ಇಲ್ಲಿ ನೋಡ್ರಿ, ಈ ಸಂಖ್ಯಾ ರೇಖೆ ಒಳಗೆ ಅತಿ ಸಣ್ಣ ಸಂಖ್ಯೆ ಎಲ್ಲಿಂದ ಸ್ಟಾರ್ಟ್ ಆಗಿರ್ತೈತೆ ಅದ ರೀ, ಎಲ್ಲಿ ಎಂಡ್ ಆಗಿರ್ತೈತಿಲ್ಲ ಅದು ದೊಡ್ಡ ಸಂಖ್ಯೆ. ಹಂಗಾರೆ ದೊಡ್ಡ ಸಂಖ್ಯೆಗೆ ಬಾಕ್ಸ್ ಹಾಕೋನು, ಇಲ್ಲಿ ವೃತ್ತ ಹಾಕೋನು, ಇಲ್ಲಿ ವೃತ್ತ ಹಾಕೋನು, ಇಲ್ಲಿ ಚೌಕ್ ಬಾಕ್ಸ್ ಹಾಕೋನು, ಇಲ್ಲಿ ವೃತ್ತ ಹಾಕೋನು, ಚೌಕ್ ಬಾಕ್ಸ, ಇಲ್ಲಿ ವೃತ್ತ, ಚೌಕ್ ಬಾಕ್ಸ ಬರ್ತೈತ್ರಿ. ಹ್ಞೂ ಇನ್ನು ನೋಡ್ರಿ, ಇನ್ನು ಅಂಕಿಯೊಂದಿಗೆ ಆಟ ಅಂತ ಬರ್ತೈತ್ರಿ. ಅಂಕಿಯೊಂದಿಗೆ ಆಟ ಅಂದ್ರೆ ಐವತ್ತೆಂಟನೇ ಪೇಜ್ ಒಳಗಿಂತ್ರಿ. ಹ್ಞೂ ಇಲ್ಲಿ ಏನಾಕೈತಿ ನೋಡ್ರಿ, ಎರಡು ಅಂಕಿಯ, ಮೂರು ಅಂಕಿಯ, ನಾಲ್ಕು ಅಂಕಿಯ, ಐದಂಕಿಯ ಎಷ್ಟು ಸಂಖ್ಯೆಗಳು ಇವೆ ಎಂಬುದನ್ನು ಎಂಬುದನ್ನು ನಾವು ಕಂಡು ಹಿಡಿತೈತ್ರಿ. ಹ್ಞೂ ಹೆಂಗೆ ಕಂಡು ಹಿಡಿದ್ರಿ ನೋಡ್ರಿ, ಈಗ ಒಂದು ಅಂಕಿಯಲ್ಲಿ ಒಂದು ಅಂಕ್ ಒಂದಂಕಿಯ ಸಂಖ್ಯೆಗಳಲ್ಲಿ ಒಂದರಿಂದ ಒಂಬತ್ತರ ರೀ ಎಷ್ಟು ಅಂಕಿಗಳು ಬರ್ತಾವ್ರಿ? ಒಂಬತ್ತು ಎಷ್ಟು ಸಲ ಬರ್ತೈತ್ರಿ? ಒಂಬತ್ತೆರಡು ಸಲ ಬರ್ತೈತಿ, ಒಂಬತ್ತು ಸಲ ಬರ್ತೈತ್ರಿ. ಏ ಒಂದಂಕಿಯ ಸಂಖ್ಯೆಗಳು ಒಂದರಿಂದ ಒಂಬತ್ತು, ಒಂಬತ್ತು ಸಂಖ್ಯೆಗಳು ಬರ್ತಾವ್ರಿ. ಅಂದ್ರೆ ಹಾಂ ಹಾಂ ಒಂದರಿಂದ ಒಂಬತ್ತರವರೆಗೆ ಒಂದಂಕಿಯ ಸಂಖ್ಯೆ ಎಷ್ಟು ಬರ್ತೈತ್ರಿ ನೋಡ್ರಿ. ಎಕ್ಸಾಂಪಲ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಇಷ್ಟೇ ರೀ. ಒಂದು ಸಂಖ್ಯೆ ಆತು, ಎರಡು ಸಂಖ್ಯೆ ಆತು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಒಂಬತ್ತು ಅಂದ್ರೆ ರೀ ಒಂಬತ್ತು ಸಂಖ್ಯೆಗಳು ಬರ್ತಾವ್ರಿ. ಈ ಒಂದು ಅಂಕಿಯ ಸಂಖ್ಯೆ ರೀ. ಇಲ್ಲಿ ಹತ್ತು ಬತ್ತಂದ್ರೆ ಇದು ಎರಡು ಅಂಕಿಯ ಸಂಖ್ಯೆ ಆಕೈತಿ. ಹಂಗಾರೆ ಇದು ಬರಂಗಿಲ್ಲ. ನುಸ್ತ ಎಷ್ಟು ಅದಾವ್ರಿ? ಒಂಬತ್ತು ಅಂಕಿ ಅದಾವ. ಒಂಬತ್ತು ಅಂಕಿ ಬರದೀವ್ರಿ. ಇನ್ನು ಎರಡು ಅಂಕಿಯ ಸಂಖ್ಯೆ ಎಷ್ಟು ಅದಾವ್ರಿ? ಎರಡು ಅಂಕಿಯ ಸಂಖ್ಯೆ ಎಷ್ಟು ಅದಾವು? ಬಟ್ ಅಂದ್ರೆ ಟೋಟಲ್ ಆಗಿ ಎರಡು ಅಂಕಿಯ ಸಂಖ್ಯೆ ಎಷ್ಟು ಅದಾವು ಅಂದ್ರೆ ಅವ್ರು ಹೆಂಗಂತಾರ್ರಿ, ಈಗ ನೂರರಿಂದ ಎರಡು ನೂರರವರೆಗೆ ಅಥವಾ ಎರಡು ನೂರವರೆಗೆ ಬರಂಗಿಲ್ಲ ರೀ, ಮೂರು ಅಂಕಿಯ ಸಂಖ್ಯೆ ಆಕೈತಿ ರೀ. ನನಗೆ ಎರಡು ಅಂಕಿಯ ಸಂಖ್ಯೆ ಬೇಕಾಗೈತಿ. ತೊಂಬ ಅಂದ್ರೆ ಹತ್ತರಿಂದ ತೊಂಬತ್ತೊಂಬತ್ತರ ತನಕ ಎಷ್ಟು ಟೋಟಲಾಗಿ ಎಷ್ಟು ಸಂಖ್ಯೆಗಳದಾವು ಅಂತಾರೆ. ಇಲ್ಲಿ ನೋಡ್ರಿ, ಈಗ ನನಗೆ ಇದನ್ನ ಕೂಡಿಸಿದಾಗ ಬರೋದು ಎರಡು ಅಂಕಿಗಳು ಬರ್ತಾವ್ರಿ. ಇವನ್ನ ಎರಡು ಎಷ್ಟು ಒಟ್ಟು ಟೋಟಲಾಗಿ ಎಷ್ಟು ಅದಾವ ಅಂತ ಕೇಳಿದಾಗ ರೀ ಎರಡು ಅಂಕಿನ ಬರ್ತಾವ್ರಿ. ಹಂಗಾರೆ ಇದನ್ನು ಬಿಡಿ ಅನ್ನೋನು, ಇದನ್ನು ಹತ್ತು ಅನ್ನೋನು. ಈಗ ನಾ ಇಲ್ಲಿ ಎಷ್ಟು ಅಂಕಿಗಳನ್ನು ಹಾಕಬಹುದು ರೀ? ಒಂದು ಹಾಕಿರ ನಡಿತೈತಿ, ಎರಡು ಹಾಕಿರ ನಡಿತೈತಿ, ಮೂರು ಹಾಕಿರ ನಡಿತೈತಿ, ನಾಲ್ಕು ಹಾಕಿರ ನಡಿತೈತಿ, ಐದು ಹಾಕಿರ ನಡಿತೈತಿ, ಆರು ಹಾಕಿರ ನಡಿತೈತಿ, ಏಳು ಹಾಕಿರ ನಡಿತೈತಿ, ಎಂಟು ಹಾಕಿರ ನಡಿತೈತಿ, ಒಂಬತ್ತು ಹಾಕಿರ ನಡಿತೈತಿ, ಹತ್ತು ಹಾಕಿರ ನಡಿತೈತೇನ್ರಿ? ಹತ್ತು ಹಾಕಿರ ನಡೆಯಂಗಿಲ್ಲ ರೀ. ಯಾಕಂದ್ರೆ ಇದು ಹತ್ತು ಅಂಕಿ ಸಂಖ್ಯೆ, ಇದು ಎರಡು ಅಂಕಿಯ ಸಂಖ್ಯೆ ಆಕೈತಿ ರೀ. ಎರಡು ಅಂಕಿಯ ಸಂಖ್ಯೆ ಆಗ ಆಗಬಾರ್ದ್ರಿ ನನಗೆ. ಹಂಗಾದ್ರೆ ಇಲ್ಲಿ ನಾವು ಒಂಬತ್ತು ಹಾಕ ಒಂಬತ್ತು ಹಾಕ್ಬೋದು ರೀ, ಒಂಬತ್ತು ಹಾಕ್ಬೋದು ರೀ. ಇನ್ನು ಬಿಡಿ ಸ್ಥಾನ ಒಳಗೆ ಒಂಬತ್ತು ಹಾಕ್ಬೋದು ಅಂದ್ರೆ ಇದು ಒಂಬತ್ತು ಅಂಕಿ ಹಾಕತ್ತಿಲ್ರಿ ನಾ, ಒಂಬತ್ತು ಸಲ ನಾ ಚೇಂಜ್ ಮಾಡ್ಬೋದು ರೀ ಇದನ್ನು. ಒಂದರೆ ಹಾಕ್ಬೋದು, ಎರಡರೆ ಹಾಕ್ಬೋದು. ಖರೆ ಇಲ್ಲಿ ಹತ್ತು ಸಂಖ್ಯೆಗಳನ್ನು ಹಾಕ್ಬೋದು ನೋಡ್ರಿ ನಾ. ಇಲ್ಲಿ ಹತ್ತು ಸಂಖ್ಯೆಗಳನ್ನು ಹಾಕ್ಬೋದು, ಹತ್ತು ಸಂಖ್ಯೆಗಳನ್ನ ಹಾಕ್ಬೋದು ರೀ. ಇದ ಎಟ್ಟ ಒಂಬತ್ತು ಇಂಟು ಹತ್ತು ಮಾಡ್ರೆ ತೊಂಬತ್ತು ಬರ್ತೈತೆ ರೀ. ಎಕ್ಸಾಂಪಲ ನೋಡೋಣ್ರಿ. ಈಗ ನೂರು, ಒಂದರಿಂದ ನೂರು ರೀ. ಈಗ ನೋಡ್ರಿ, ನೂರು ಅನ್ನೋದು ಮೂರು ಸಂಖ್ಯೆ, ಒಂದು ತೆಗೆದು ಬಿಡ್ರಿ ಅಂದ್ರೆ ತೊಂಬತ್ತೊಂಬತ್ತು ಬತ್ತು. ಇನ್ನು ಇವ ಒಂದರಿಂದ ಹತ್ತರ ತಕ, ಒಂದರಿಂದ ಒಂಬತ್ತರ ತನಕ ಒಂಬತ್ತು ಅದಾವು, ಇದು ಒಂಬತ್ತು ಮೈನಸ್ ಒಂಬತ್ತು ಮಾಡ್ರಿ, ಹಾಗಾರ ತೊಂಬತ್ತು ಬತ್ತಿದ. ಹಾಗಾರ ನಿಮಗೇನು ಅನಿಸ್ತ್ರಿ, ಎರಡು ಅಂಕಿಯೊಳಗೆ ಟೋಟಲ್ ತೊಂಬತ್ತು ಅದಾವೆ. ಈ ರೀತಿಯಾಗಿ ಮಾಡ್ಕೊಂಡ್ರಿ, ಬಿಡಿ ಮತ್ತು ಹತ್ತು ರೀ, ಬಿಡಿ ಹತ್ತು ಮಾಡ್ಕೊಂಡ್ರಿ. ಇನ್ನು ನೋಡ್ರಿ, ಮೂರು ಅಂಕಿಯ ಸಂಖ್ಯೆಗಳು. ಮೂರು ಅಂಕಿಯ ಸಂಖ್ಯೆ ಅಂದಾಗ ಏನಾಕತ್ರಿ, ಬಿಡಿ ಹತ್ತು ನೂರು ಮೂರು ಬರ್ತಾವ್ರಿ ಇಲ್ಲಿ. ಸ್ಥಾನಗಳು ಯಾವ್ಯಾವ ಬರ್ತಾವ್ರಿ, ಬಿಡಿ ಹತ್ತು ನೂರು. ಬಿಡಿ ಒಳಗೆ ಈಗ ನೋಡ್ರಿ, ಇಲ್ಲಿ ನೂರರೊಳಗೆ ನಾನು ನೂರು ತುಂಬಾಕ್ ನಡೆಯಂಗಿಲ್ಲ, ಹತ್ತು ಹತ್ತು ಸಂಖ್ಯೆಗಳು ತುಂಬಾಕ್ ನಡೆಯಂಗಿಲ್ಲ. ಯಾಕಂದ್ರೆ ರೀ ಇದ ನಾಲ್ಕು ಅಂಕಿಯ ಸಂಖ್ಯೆ ಆಗಿಬಿಡ್ತೈತ್ರಿ. ಅದ್ರ ಸಂಬಂಧ ಒಂಬತ್ತಷ್ಟ ತುಂಬ ಒಂಬತ್ತು ಅಂಕಿಗಳನ್ನ ಮಾತ್ರ ತುಂಬೋದ್ರಿ ನಾ. ಇಲ್ಲಿ ನೋಡ್ರಿ, ಹತ್ತು ಅಂಕಿಗಳನ್ನ ತುಂಬೋದು, ಇಲ್ಲಿ ಹತ್ತು ಅಂಕಿಗಳನ್ನ ತುಂಬಬಹುದು. ಹಾಗಾದ್ರೆ ಒಂಬತ್ತು ಇಂಟು ಹತ್ತು ಇಂಟು ಹತ್ತು ಮಾಡ್ರೆ ಒಂಬತ್ತು ನೂರು ಬರ್ತೈತ್ರಿ. ಇಲ್ಲಿ ಹಂಗಾರಿ ಒಂಬತ್ತು ಒಂಬತ್ತು ಇಂಟು ಹತ್ತು ಇಂಟು ನಾಲ್ಕು ಮಾಡ್ರೆ ಇಲ್ಲಿ ಒಂಬತ್ತು ಸಾವಿರ ಬರ್ತೈತಿ, ಇಲ್ಲಿ ತೊಂಬತ್ತು ಸಾವಿರ ಬರ್ತೈತ್ರಿ. ತೊಂಬತ್ತು ಸಾವಿರ ಐದು ಅಂಕಿಯ ಸಂಖ್ಯೆಗಳು ಅದಾವ ಅಂದಂಗ್ರಿ. ಹ್ಞೂ ಇನ್ನು ಈ ರೀತಿಯಾಗಿ ಬರ್ದೀವ್ರಿ. ಇನ್ನು ಏಕೆಂದರೆ ಹತ್ತರ ಸ್ಥಾನದಲ್ಲಿ ಒಂಬತ್ತು ಸಂಖ್ಯೆಗಳನ್ನು ಹಾಕಬಹುದು ಅಂದ್ರೆ ಇದನ್ನ ಯಾಕೆ ಬರ್ದಿರಂತ ಈ ಎಕ್ಸಾಂಪಲ್ ಕೊಡತ್ತೀನಿ ರೀ. ಒಂದರಿಂದ ಒಂಬತ್ತರ ತನಕ ಹಾಕ್ಬೋದು ರೀ, ಆದರೆ ಹತ್ತು ಹಾಕಲು ಬರುವುದಿಲ್ಲ. ಏಕೆಂದರೆ ಹತ್ತು ಹಾಕಿದರೆ ಮೂರಂಕಿಯ ಸಂಖ್ಯೆ ಆಗಿಬಿಡ್ತೈತಿ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಅಂಕಿ ಇರ್ತೈತಿ ರೀ, ಹತ್ತು ಹಾಕಿನಂದ್ರೆ ಮೂರಂಕಿ ಸಂಖ್ಯೆ ಆಗಿಬಿಡ್ತೈತಿ. ಆದರೆ ಬಿಡಿ ಸ್ಥಾನದಲ್ಲಿ ಹತ್ತು ಸಂಖ್ಯೆಗಳನ್ನು ಹಾಕಬಹುದು. ಈಗ ಬಿಡಿ ಸ್ಥಾನದ ಸಂಖ್ಯೆಯ ಹತ್ತಿರ ಸ್ಥಾನ ಗುಣಿಸಿದಾಗ ಸ್ಥಾನವನ್ನು ಗುಣಿಸಿದಾಗ ಎರಡು ಅಂಕಿಯ ಸಂಖ್ಯೆಗಳು ಒಟ್ಟು ಸಂಖ್ಯೆಗಳು ಬರ್ತವೆ ಅಂತ ಅಂದ್ರೆ ಅಂದ್ರೆ ರೀ ಅದು ಬಿಡಿ ಅಂಕಿ ಹಾಕಿ ಗುಣಿಸಿ ಬಿಡೋದ್ರಿ. ಗುಣಿಸಿದಾಗ ಅದ ಸಂಖ್ಯೆಗಳು ಬರ್ತಾವಂತ ರೀ. ಎಷ್ಟು ತಿಳಿತ್ರಿ?
ಆತ್ಮೀಯ ವಿದ್ಯಾರ್ಥಿಗಳೇ, ಲೆಕ್ಕಾಚಾರ ಮಾಡಿ ಲೆಕ್ಕಾಚಾರ ಮಾಡಿ ಅಂದಾರ್ರಿ. ಇಲ್ಲಿ ಏನಂದ್ರ ರೀ, ಇವುಗಳನ್ನ ಏನು ಲೆಕ್ಕಾಚಾರ ಮಾಡೋದ್ರಿ ಅಂದ್ರೆ ಒಂದು ಅಂದ್ರೆ ಮೊತ್ತ ಸಂಖ್ಯೆ ಅಂಕಿಗಳನ್ನ ಮೊತ್ತ ಮಾಡೋದ್ರಿ ಅಷ್ಟೇ ರೀ. ಹ್ಞೂ ಇಲ್ಲಿ ನೋಡ್ರಿ, ಅಂಕಿಗಳ ಮೊತ್ತ ಹದಿನಾಲ್ಕು ಅಂದ್ರೆ ರೀ, ನೀವು ಯಾ ಯಾವುದೇ ಎರಡು ಅಂಕಿಗಳನ್ನ ತೊಗೋಬೇಕು, ಅದರದ ಮೊತ್ತ ಏನು ಬರ್ಬೇಕು ರೀ, ಹದಿನಾಲ್ಕು ಬರ್ಬೇಕು. ಇನ್ನು ಕ್ವಶನ್ ಏನು ಕೊಟ್ಟಾರ ನೋಡ್ರಿ, ಎ ಅಂಕಿಗಳನ್ನು ಕೂಡಿದಾಗ ಮೊತ್ತ ಹದಿನಾಲ್ಕು ಬರುವಂತೆ ಇತರ ಸಂಖ್ಯೆಗಳನ್ನು ಬರೆಯಿರಿ ಅಂದಾರ್ರಿ. ಈಗ ನೋಡ್ರಿ, ಹದಿನಾಲ್ಕು ಬರ್ಬೇಕಂದ್ರೆ ರೀ ಹತ್ತು ಪ್ಲಸ್ ನಾಲ್ಕು ಮಾಡಿರೋನು ಹದಿನಾಲ್ಕು ಬರ್ತೈತಿ. ಬಟ್ ಅವ್ರು ಏನಂದರು, ಎರಡು ಅಂಕಿ ಇರ್ಬೇಕು, ಎರಡು ಅಂಕಿಗಳು ಬರ್ಬೇಕು ರೀ. ಹ್ಞೂ ಇಲ್ಲಿ ನೋಡ್ರಿ, ಐವತ್ತೊಂಬತ್ತು ರೀ, ಐದು ಪ್ಲಸ್ ಒಂಬತ್ತು ಹದಿನಾಲ್ಕು ಬರ್ತೈತಿ ರೀ. ಎಪ್ಪತ್ತೇಳು ಏಳು ಎರಡಲೆ ಹದಿನಾಲ್ಕು ಬರ್ತೈತಿ ರೀ. ಅರವತ್ತೆಂಟು ಹದಿನಾಲ್ಕು ಬರ್ತೈತಿ. ತೊಂಬತ್ತೈದು ಹದಿನಾಲ್ಕು ಬರ್ತೈತಿ. ಎಂಬತ್ತಾರು ಎಂಟು ಪ್ಲಸ್ ಆರು ಹದಿನಾಲ್ಕು ಬರ್ತೈತಿ ರೀ. ಹಂಗಾರೆ ಇವು ಇಷ್ಟ ಬರ್ತಾವ್ರಿ ಹದಿನಾಲ್ಕು ಸಂಖ್ಯೆಗಳು ರೀ. ಹತ್ತು ಪ್ಲಸ್ ಆರು ಅಂದ್ರೆ ಅದು ಮೂರು ಅಂಕಿ ಆಕೈತಿ ರೀ, ಅದು ಬ್ಯಾಡ್ರಿ. ಹ್ಞೂ ಹಾಗೆ ಇನ್ನೇನು ಮಾಡೋದ್ರಿ, ಇಲ್ಲಿ ನೋಡ್ರಿ, ಇದನ್ನಿಷ್ಟು ಕಂಡು ಹಿಡಿದ್ರಿ ನೀವು. ಇನ್ನು ಆಪ್ಷನ್ ಬಿ ಕ್ವಶನ್ ಏನು ರೀ, ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವ ಅತಿ ಚಿಕ್ಕ ಸಂಖ್ಯೆ ಯಾವುದು? ಇದು ಅಂಕಿಗಳ ಮೊತ್ತ ರೀ ಹದಿನಾಲ್ಕು ಆಗಿರುವಂಗೆ ಅತಿ ಚಿಕ್ಕ ಸಂಖ್ಯೆ ಯಾವ್ದು ಆಕೈತ್ರಿ ಇಲ್ಲಿ? ಐವತ್ತೊಂಬತ್ತು ಆಕೈತ್ರಿ. ಹಾಗಾದ್ರೆ ಇದರ ಸಂಖ್ಯೆ ಐವತ್ತೊಂಬತ್ತು ಬರೆದಿವ್ರಿ. ಇನ್ನು ಸಿ ರೀ, ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವ ಐದಂಕಿಯ ದೊಡ್ಡ ಸಂಖ್ಯೆ ಯಾವುದು? ಈಗ ನೋಡ್ರಿ, ನಮಗೆ ಐದಂಕಿಯ ಅತಿ ದೊಡ್ಡ ಸಂಖ್ಯೆ ಅಂದಾರ್ರಿ ಅವ್ರು. ಐದಂಕಿ ಅತಿ ದೊಡ್ಡ ಸಂಖ್ಯೆ ಹದಿನಾಲ್ಕು ಹೆಂಗೆ ಆಕೈತ್ರಿ? ಆಪ್ಷನ್ ಇಲ್ರಿ ನಮಗೆ. ಈಗ ನೀವು ಐ ಐದಂಕಿಯ ಸಂಖ್ಯೆ ಅಂದ್ರೂ ರೀ, ಐದು ಅಂಕಿ ರೀ, ಒಂದು ಪ್ಲಸ್ ಎರಡು ಪ್ಲಸ್ ಮೂರು ಪ್ಲಸ್ ನಾಲ್ಕು ಪ್ಲಸ್ ಐದು, ಇದು ಐದಂಕಿ ಸಂಖ್ಯೆ ಆಯ್ತು. ಐದ ನಾಲ್ಕ ಒಂಬತ್ತು ರೀ, ಒಂಬತ್ತು ಪ್ಲಸ್ ಮೂರ ಹನ್ನೆರಡು ಆಕೈತಿ. ಹನ್ನೆರಡು ಮತ್ತು ಒಂದು ಹದಿನಾಲ್ಕು ಒಂದು ಹದಿನೈದು ಹಿಂಗೆ ಸಮಥಿಂಗ್ ಹೆಚ್ಚು ಆಕೈತಿ ರೀ ಇದು. ಹಿಂಗೆ ನೀವು ಒಂದೊಂದು ತೊಗೊಂಡ್ರೂ ಹೆಚ್ಚಾಕೈತಿ. ಅದಕ್ಕೆ ಏನು ಮಾಡಿದ್ವಿ ನಾವು, ಇಲ್ಲಿ ತೊಂಬತ್ತೈದು ತೊಂಬತ್ತೈದು ಐತ್ರಿ. ಈ ತೊಂಬತ್ತೈದು ಐತಿ ಅಂದ್ರೆ ಅತಿ ದೊಡ್ಡ ಸಂಖ್ಯೆ ಕೇಳ್ಯಾರ. ಹಂಗಾರ ಇಲ್ಲಿ ಎಷ್ಟು ಆಕೈತಿ, ಇದಲ್ಲಿ ಅತಿ ದೊಡ್ಡ ಸಂಖ್ಯೆ ತೊಂಬತ್ತೈದು ಐತಿ. ಹಾಗಾರೆ ತೊಂಬತ್ತೈದಕ್ಕೆ ನಾವು ಎ ಮೂರು ಜೀರೋ ಕೊಟ್ರೆ ಏಟಾಕೈತಿ ರೀ? ಈ ತೊಂಬತ್ತೈದು ಸಾವಿರ ಆತಿಲ್ರಿ. ತೊಂಬತ್ತೈದು ಸಾವಿರನ ಎಲ್ಲ ಪ್ಲಸ್ ಮಾಡ್ರಲ್ಲ, ಪ್ಲಸ್ ಮಾಡ್ರೆ ಏನು ಬರ್ತೈತೆ ರೀ? ಇಲ್ಲಿ ನೋಡ್ರಿ, ತೊಂಬತ್ತೈದು ಸಾವಿರನ ಪ್ಲಸ್ ಮಾಡ್ರೆ ಒಂಬತ್ತು ಪ್ಲಸ್ ಐದು plus zero plus zero plus zero ಬರ್ತೈತೆ ರೀ. ಹಾಗಾದ್ರೆ ಇದು ಹದಿನಾಲ್ಕರಲ್ಲ ಆನ್ಸರ್ ಇದ್ರದ, ಹಾಗಾದ್ರೆ ಹದಿನಾಲ್ಕು ಅಂತ ಹೇಳ್ಬೋದು. ಹ್ಞೂ ಹಾಗಾರೆ ಆಪ್ಷನ್ ಡಿ ಡಿ ಒಳಗೆ ಏನು ಕೇಳ್ಯಾರ ಅಂದ್ರೆ ರೀ, ಅಂಕಿಗಳ ಮೊತ್ತವು ಅಂಕಿಗಳ ಮೊತ್ತವು ಹದಿನಾಲ್ಕು ಆಗಿರುವಂತೆ ನೀವು ರಚಿಸಬಲ್ಲ ಅತಿ ದೊಡ್ಡ ಸಂಖ್ಯೆ ಯಾವುದು, ಅದಕ್ಕಿಂತ ದೊಡ್ಡದಾದ ಸಂಖ್ಯೆ ರಚಿಸಬಲ್ಲಿರಾ ಅಂತಂದಾರ್ರಿ. ಅಂದ್ರೆ ರೀ ಅತಿ ದೊಡ್ಡ ಸಂಖ್ಯೆ ಯಾವ್ದು ರೀ ಮತ್ತು ಅದಕ್ಕಿಂತ ಹೆಚ್ಚು ದೊಡ್ಡ ಸಂಖ್ಯೆ ನೀವು ತಯಾರು ಮಾಡ್ಬೋದೇನ ಅಂತ ಕೇಳ್ಯಾರ್ರಿ. ನೋಡ್ರಿ, ಈಗ ಹದಿನಾಲ್ಕು ಒಟ್ಟು ಬರ್ಬೇಕೀಗ ನನಗೆ. ಹದಿನಾಲ್ಕು ಬರುವಂಗೆ ಅತಿ ದೊಡ್ಡ ಸಂಖ್ಯೆಯನ್ನು ತಯಾರು ಮಾಡ್ಬೇಕಾಗೈತ್ರಿ. ಹೆಂಗೆ ಮಾಡ್ಬೋದು ರೀ ನೋಡ್ರಿ ಇಲ್ಲಿ, ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಪ್ಲಸ್ ಒಂದು ಎರಡು ಮೂರು ನಾಲ್ಕು ಐದು ಪ್ಲಸ್ ಆರು ಪ್ಲಸ್ ಏಳು ಪ್ಲಸ್ ಎಂಟು ಪ್ಲಸ್ ಒಂಬತ್ತು ಪ್ಲಸ್ ಹತ್ತು ಪ್ಲಸ್ ಹನ್ನೊಂದು ಪ್ಲಸ್ ಹನ್ನೆರಡು ಪ್ಲಸ್ ಹದಿಮೂರು ಪ್ಲಸ್ ಹದಿನಾಲ್ಕು ಇಷ್ಟಾಕತ್ರಿ. ಇದು ಅತಿ ದೊಡ್ಡ ಸಂಖ್ಯೆ ರೀ. ಹ್ಞೂ ಇದನ್ನು ಹೆಂಗೆ ಬರಿಬೋದು? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನಾಲ್ಕು. ಇದನ್ನ ಹಿಂಗೆ ಕಾಮ ಕೊಟ್ಟು ಕೂತ್ಕೊಂಡಿರ್ಬೇಕ್ರಿ ನಾವು. ಇಷ್ಟು ದೊಡ್ಡ ಸಂಖ್ಯೆ ಆಕೈತಿ. ಹಾಗಾದ್ರೆ ಅವ್ರೇನಂದಾರ್ರಿ, ಇದಕ್ಕೆ ದೊಡ್ಡ ಸಂಖ್ಯೆ ಮಾಡ್ಬೋದೇನ್ರಿ? ಮಾಡ್ಬೋದ್ರಿ. ಇಲ್ಲೇನು ಮಾಡೋಣ್ರಿ, ಒಂದು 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 ಹತ್ತು ಬರೀನ್ರಿ. ಹನ್ನೊಂದು ಕಿತ್ ಇಲ್ಲಿ ಹನ್ನೊಂದು ಐತಿ ಅಂದ್ರೆ ನೂರ ಹನ್ನೊಂದು ಐತಿ, ಇಲ್ಲಿ ನೂರ ಹತ್ತು ಆತು, ನೂರ ಹತ್ತು ಆತು ಅಂದ್ರೆ ಇದು ದೊಡ್ಡದಾಕೈತ್ರಿ. ಹನ್ನೊಂದು ಹತ್ತು ಕಿತ್ಲೆ ಸಣ್ಣದಾಕೈತ್ರಿ. ಹ್ಞೂ ನೂರು ನೂರ ಅದ ರೀ. ಇಲ್ಲಿ ನೋಡ್ರಿ ಹದಿನಾಲ್ಕು ಆಕೈತ್ರಿ. ಹೌದು, ಬರಿಬೋದ್ರಲ್ಲ ನೋಡ್ರಿ ಇಲ್ಲಿ. ಇಲ್ಲಿ ಹದಿಮೂರು ಯಾಕೆ ಬರಿತೀರಿ ನೀವು? ಇಲ್ಲೇ ಒಂದು ಅಂತ ಬರೀರಿ. ಇವು ಹದಿನಾಲ್ಕು ಅದಾವ್ರಿ, ಮುಂದೆ ಒಂದು ಜೀರೋ ಕೊಡ್ರಿ, ಆಮೇಲೆ ದೊಡ್ಡದ ಸಂಖ್ಯೆ ಆಕೈತಿ, ಮುಂದೆ ಜೀರೋ ಕೊಡ್ರಿ, ಜೀರೋ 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 ಕೊಟ್ಕೋತ ಹೋಗ್ರಿ. ಎಷ್ಟು ದೊಡ್ಡ ಸಂಖ್ಯೆ ಬೇಕಲ್ಲ ಅಷ್ಟು ದೊಡ್ಡ ಸಂಖ್ಯೆ ಮಾಡ್ಕೋರಿ. ಹ್ಞೂ ಅದ ರೀ. ಹಾಗಾರೆ ಏನು ಬರಿಬೋದು ರೀ ಇದನ್ನು? ಅತಿ ದೊಡ್ಡ ಸಂಖ್ಯೆ ಇದಾಕೈತ್ರಿ. ಹೌದು, ನಾವು ಇದಕ್ಕಿಂತ ದೊಡ್ಡ ಸಂಖ್ಯೆಯನ್ನು ಬರೆಯಬಹುದು. ಅಂಕಿಗಳನ್ನು ಕೂಡಿಸುವುದರಿಂದ ಇಷ್ಟು ದೊಡ್ಡ ಸಂಖ್ಯೆಗಳನ್ನು ಮಾಡ್ಕೋತ ಹೋಗ್ಬೋದು. ಅಂದ್ರೆ ಹದಿನಾಲ್ಕು ಒಂದು ಬರೀದ್ರಿ, ಅದ್ರ ಮುಂದೆ ಎರಡು ಜೀರೋ ಬೇಕಾ ಅಷ್ಟು ಹಚ್ಕೋತ ಹೋಗೋದ್ರಿ. ಇನ್ರಿ ಎರಡನೇ ಕ್ವಶನ್, ನಲವತ್ತರಿಂದ ಎಪ್ಪತ್ತರವರೆಗಿನ ಎಲ್ಲ ಸಂಖ್ಯೆಗಳ ಅಂಕಿಗಳ ಮೊತ್ತವನ್ನು ಕಂಡುಹಿಡಿದಿರು ಕಂಡುಹಿಡಿಯಿರಿ. ನೀವು ಗಮನಿಸುವ ಅಂಶವನ್ನು ತರಬೇತಿಯಲ್ಲಿ ಹಂಚಿಸ್ಕೊಳ್ರಿ ಅಂತಾರೆ. ಈಗ ನೋಡ್ರಿ, ನಲವತ್ತರಿಂದ ಎಪ್ಪತ್ತರ ತನಕ ರೀ. ಈಗ ನಾವು ಹೆಂಗೆ ಮಾಡತ್ತೀವಿ ರೀ, ಅಂಕಿಗಳನ್ನು ಕೂಡ್ಸ್ಕೊತ ಹೊಂಟೀವಿ. ನಾಲ್ಕು ಪ್ಲಸ್ ಜೀರೋ ನಾಲ್ಕು, ನಾಲ್ಕು ಪ್ಲಸ್ ಒಂದು ಐದು ಬರ್ತೈತೆ ರೀ. ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿಮೂರು ತನಕ ಬರ್ತೈತೆ ರೀ. ಐದು ಪ್ಲಸ್ ಜೀರೋ ಐದು ಬರ್ತೈತೆ ರೀ. ಅಂದ್ರೆ ಐವತ್ತರದ ಜೀರೋ ಬಂತ್ರಿ, ಐವತ್ತೊಂದರದ ಆರು, ಮತ್ತೆ ಇಲ್ಲಿ ಒಂದು ಎರಡು ಅಂಕಿ ಬರ್ಕೋತ ಹೊಂಟವ್ರಿ, ಮತ್ತೆ ಇಲ್ಲಿ ಆರು ಬರ್ತೈತಿ, ಮತ್ತು ಅರವತ್ತೊಂದು ಏಳು ಬರ್ತೈತೆ ರೀ, ಎಪ್ಪತ್ತಕ್ಕೆ ಏಳು ಬರ್ತೈತಿ. ಹಾಗಾದ್ರೆ ನಾವು ಇಲ್ಲಿ ಏನು ಗಮನಿಸಾತೀವಿ ರೀ, ಯಾವ ಅಂಶವನ್ನು ಗಮನಿಸಾತೀವಿ ನೋಡ್ರಿ. ಇಲ್ಲಿ ಸಂಖ್ಯೆಗಳು ಕ್ರಮವಾಗಿ ಒಂದನ್ನು ಹೆಚ್ಕೋತ ಹೊಂಟವ್ರು ನೋಡ್ರಿ. ಇಲ್ಲಿ ನಾಲ್ಕಾದ ಬಳಿಕ ಐದು ಬರತೈತಿ, ಆರು ಬರತೈತಿ, ಏಳು ಬರತೈತಿ, ಎಂಟು ಬರತೈತಿ, ಒಂಬತ್ತು ಬರತೈತಿ, ಹತ್ತು ಬರತೈತಿ. ಈ ಇದ್ರೊಳಗೆ ಸಂಖ್ಯೆ ಒಳಗೆ ಅಂದ್ರೆ ನಲ್ವತ್ತರಿಂದ ಐವತ್ತರೊಳಗೆ ಒಂದೊಂದು ಸಂಖ್ಯೆ ಹೆಚ್ಚಾಕೋತ ಹೊಂಟೈತಿ. ಇಲ್ಲಿ ನೋಡ್ರಿ, ಐವತ್ತೊಂದರಿಂದ ಐವತ್ತೊಂಬತ್ತರ ತನಕ ಒಂದೊಂದು ಹೆಚ್ಚಾಕೋತ ಹೊಂಟೈತಿ. ಈ ರೀತಿಯಾಗಿ ನಾವು ಇದನ್ನು ಬರಿಬೋದು. ಇನ್ನೇನೈತ್ರಿ ಮೂರನೇ ಕ್ವಶನ, ಕ್ರಮಾನುಗತ ಅಂಕಿಗಳನ್ನು ಹೊಂದಿರುವ ಮೂರಂಕಿಗಳ ಮೂರಂಕಿ ಸಂಖ್ಯೆಗಳ ಅಂಕಿಗಳ ಮೊತ್ತವನ್ನು ಕಂಡುಹಿಡಿಯಿರಿ. ಕ್ರಮಾನುಗತ ಇರ್ಬೇಕ್ರ. ಉದಾಹರಣೆ ಏನು ಕೊಟ್ಟರು? ತ್ರೀ ಫೋರ್ ಫೈವ್, ಮೂರು ನಾಲ್ಕು ಐದು ಒಂದು ಕ್ರಮಾನುಗತ ರೀ. ನೀವು ಒಂದು ವಿನ್ಯಾಸವನ್ನು ಗಮನಿಸಿದ್ದೀರಾ? ಈ ವಿನ್ಯಾಸವು ಹೀಗೆಯೇ ಮುಂದುವರಿಯುತ್ತದೆಯೇ ಅಂದಾರೆ. ನೋಡ್ರಿ ಇಲ್ಲಿ ಈಗ ಕ್ರಮಾನುಗತ ಅಂದಾರ್ರಿ. ನಾವು ಫಸ್ಟ್ದಿಂದ ಸ್ಟಾರ್ಟ್ ಮಾಡೋಣ. ಒನ್ ಟೂ ತ್ರೀ ಕ್ರಮಾನುಗತ ರೀ, ಮೂರಂಕಿಯ ಸಂಖ್ಯೆ ಕೇಳ್ಯಾರ, ಅದ್ರ ಸಂಬಂಧ ನೂರ ಇಪ್ಪತ್ತ್ಮೂರು ಅಂತ ಅಂದೇನಿ ರೀ. ಒನ್ ಟೂ ತ್ರೀ ಪ್ಲಸ್ ಮಾಡಿದಾಗ ಆರು ಬರ್ತೈತಿ, ಟೂ ತ್ರೀ ಫೋರ್ ಪ್ಲಸ್ ಮಾಡಿದಾಗ ಒಂಬತ್ತು ಬರ್ತೈತಿ, three plus four plus five ಮಾಡಿದಾಗ ಹನ್ನೆರಡು ಬರ್ತೈತಿ, four plus five plus six ಮಾಡಿದಾಗ ಹದಿನೈದು ಬರ್ತೈತಿ, five plus six plus seven ಮಾಡಿದಾಗ ಹದಿನೆಂಟು ಬರ್ತೈತಿ, six plus seven plus eight ಮಾಡಿದಾಗ ಇಪ್ಪತ್ತೊಂದು, seven plus eight plus nine ಇಪ್ಪತ್ನಾಲ್ಕು ಹಿಂಗೆ ಬರ್ತೈತಿ ರೀ. ಹಂಗಾರ ಇಲ್ಲಿ ಯಾವ ವಿನ್ಯಾಸವನ್ನು ಗಮನಿಸ್ತೀರಿ? ಹೌದು, ವಿನ್ಯಾಸವನ್ನು ಗಮನಿಸ್ತೀವ್ರಿ. ಇವು ಯಾವ ರೀ? ಇವು ಆರು ಒಂಬತ್ತು ಹನ್ನೆರಡು ಹದಿನೈದು ಹದಿನೆಂಟು ಇಪ್ಪತ್ನಾಲ್ಕು ಇವೆಲ್ಲ ಮೂರರ ಗುಣಕಗಳು ಅಥವಾ ಮೂರರ ಮಗ್ಗಿಗಳು ಅನ್ನಬಹುದ್ರಿ. ಇನ್ನೊಂದು ಏನು ಕೇಳ್ಯಾರ ಅವ್ರ, ಮುಂದೆ ಹಿಂಗೆ ತೊಗೊಂಡು ಹೋಗ್ಬೋದೇನ್ರಿ? ಇಲ್ಲ ರೀ, ಹಿಂಗೆ ತೊಗೊಂಡು ಹೋಗಕ್ಕೆ ಸಾಧ್ಯ ಇಲ್ರಿ. ಯಾಕಂದ್ರೆ ರೀ ಇಲ್ಲಿ ಎಂಟು ಆತ್ರಿ, ಎಂಟು ಒಂಬತ್ತು ಹತ್ತು ಆಕತಿ. ಅವ್ರು ಏನಂದಾರ್ರಿ, ಮೂರಂಕಿ ಸಂಖ್ಯೆಗಳು ಅಂದಾರ್ರಿ. ಇಲ್ಲಿ ಹತ್ತು ಬಂತಂದ್ರೆ ಇದೇನಾಕತಿ, ನಾಲ್ಕಂಕಿಯ ಸಂಖ್ಯೆ ಆಕತಿ. ಅದ ಏಕೆಂದರೆ ಎಂಟು ಪ್ಲಸ್ ಒಂಬತ್ತು ಪ್ಲಸ್ ಹತ್ತು ಆತಂದ್ರೆ ಇದು ನಾಲ್ಕಂಕಿಯ ಸಂಖ್ಯೆ ಆಕತಿ. ಅದ್ರ ಸಂಬಂಧ ಮುಂದೆ ಬರೆಯಕ ಸಾಧ್ಯವಿಲ್ಲ. ಇನ್ನು ನೋಡ್ರಿ, ಇನ್ನು ಐವತ್ತೊಂಬತ್ತನೇ ಪೇಜ್ನಲ್ಲಿರುವಂತಹ ಪ್ರಶ್ನೆಯನ್ನು ನೋಡೋಣ್ರಿ. ಇಲ್ಲಿ ಏನೈತ್ರಿ, ಒಂದರಿಂದ ನೂರರವರೆಗಿನ ಸಂಖ್ಯೆಗಳಲ್ಲಿ ಅಂಕಿ ಏಳು ಎಷ್ಟು ಬಾರಿ ಬರುತ್ತದೆ ಅಂತ ಐತ್ರಿ. ಅಂದ್ರೆ ರೀ ಒಂದರಿಂದ ನೂರರೊಳಗೆ ಏಳು ಎಷ್ಟು ಎಷ್ಟರ ತನಕ ಬರ್ತೈತ್ರಿ. ಇಲ್ಲಿ ನೋಡ್ರಿ, ಹತ್ತು ಸಲ ಬಿಡಿ ಸ್ಥಾನದಲ್ಲಿ ಬರ್ತೈತಿ, ಹತ್ತು ಸ್ಥಾನದ ಹತ್ತು ಸಲ ಬಿಡಿ ಸ್ಥಾನದಲ್ಲಿ ಬರ್ತೈತಿ. ಹೆಂಗ್ರಿ? ಏಳು ರೀ, ಹದಿನೇಳ, ಇಪ್ಪತ್ತೇಳ, ಮೂವತ್ತೇಳ, ನಲ್ವತ್ತೇಳ, ತೊಂಬತ್ತೇಳರ ತನಕ ಹತ್ತು ಸಲ ಬಂದಿರ್ತೈತಿ ಅದ. ಅವು ಹತ್ತು ಸಲ ಅಂತ ಹಿಡೀನ್ರಿ. ಇನ್ನು ಹತ್ತು ಸಲ ಹತ್ತರ ಸ್ಥಾನದಲ್ಲಿ ಬರುತ್ತದೆ. ಹೆಂಗ್ರಿ? ಹೆಂಗಂದ್ರೆ ಹತ್ತರ ಸ್ಥಾನ ಒಳಗೆ ಹೆಂಗೆ ಬರ್ತೈತಿ? ಎಪ್ಪತ್ತ, ಎಪ್ಪತ್ತೊಂದ, ಎಪ್ಪತ್ತೊಂಬತ್ತರ ತನಕ ಬರ್ತೈತಿ ರೀ. ಒಂದ, ಎರಡ, ಮೂರು, ನಾಲ್ಕು ಹಿಂಗೆ ಹತ್ತರ ತನಕ ಬರ್ತಾವು. ಹಾಗಾದರೆ ಒಂದರಿಂದ ನೂರರವರೆಗೆ ಸಂಖ್ಯೆಗಳಲ್ಲಿ ಏಳು ಪಟ್ ಅಂದ್ರೆ ಏಳು ಒಟ್ಟು ಇಪ್ಪತ್ತು ಸಾರಿ ಬರ್ತೈತ್ರಿ. ಇದು ಹತ್ತು ಸಲ, ಇದು ಹತ್ತು ಸಲ ಅಂದ್ರೆ ಇಪ್ಪತ್ತು ಸಾರಿ ಬರ್ತೈತ್ರಿ. ಇನ್ನು ಅವ್ರು ಏನಂತಾರ್ರಿ, ಒಂದರಿಂದ ಸಾವಿರವರೆಗೆ ಏಳು ಸ ಏಳ ಎಷ್ಟು ಬಾರಿ ಬರ್ತೈತಿ ಅಂತಾರ್ರಿ. ಅವಾಗ ಏನು ಮಾಡ್ಬೇಕ್ರಿ, ನಮಗೆ ಗೊತ್ತೈತ್ರಿ, ಒಂದರಿಂದ ನೂರ ತನಕ ಇಪ್ಪತ್ತು ಸಲ ಬರ್ತೈತಿ ಅಂತಾರೆ. ಒಂದರಿಂದ ನೂರ ಇಪ್ಪತ್ತು ಸಲ ಬತ್ತು, ನೂರರಿಂದ ನೂರರಿಂದ ಎರಡು ನೂರು ಇಪ್ಪತ್ತು ಸಲ ಬತ್ತು, ಎರಡು ನೂರರಿಂದ ಸಾರಿ ಇದು ಎರಡು ನೂರ ಒಂದು ಆಗ್ಬೇಕು, ಎರಡು ನೂರ ಒಂದು ಆಗ್ಬೇಕು. ಮುನ್ನೂರ ಒಂದರಿಂದ ನಾಲ್ಕುನೂರ ಇಪ್ಪತ್ತು ಸಲ, ನಾಲ್ಕುನೂರ ಒಂದರಿಂದ ಐದುನೂರ ಇಪ್ಪತ್ತು ಸಲ, ಐದುನೂರ ಒಂದರಿಂದ ಆರುನೂರ ಇಪ್ಪತ್ತು ಸಲ, ಆರುನೂರ ಒಂದರಿಂದ ಏಳ್ನೂರ ಇಪ್ಪತ್ತು ಸಲ, ಎಂಟು ಎಂಟುನೂರ ಒಂದರಿಂದ ಒಂಬತ್ತು ತರ ಇಪ್ಪತ್ತು ಸಲ, ಒಂಬತ್ತು ನೂರದಿಂದ ನೂರರ ತನಕ ಇಪ್ಪತ್ತು ಸಲ. ಇಲ್ಲೊಂದು ಸ್ವಲ್ಪ ನೋಡ್ರಿ, ಆರುನೂರರಿಂದ ಏಳ್ನೂರು, ಅವರ ಏಳ್ನೂರು ಹಿಡ್ದಿಲ್ರಿ, ಅದರ ಸಂಬಂಧ ನಾವು ಒಂದು ಆ್ಯಡ್ ಮಾಡೇನಿ. ಹ್ಞೂ ಇಲ್ಲಿ ಏಳ್ನೂರು ಈ ಏಳು ಹಿಡ್ದಿಲ್ಲ ಆಗಿದ್ದೀವ್ರಿ ನಾವು, ಅದರ ಸಂಬಂಧ ಒಂದು ಹಿಡ್ದೇನ್ರಿ. ಇನ್ನು ಸರ ಇಲ್ಲೊಂದು ಮಿಸ್ ಆಗೈತ್ರಿ. ಏನಾಗೈತ್ರಿ, ಏಳ್ನೂರ ಒಂದರಿಂದ ಎಂಟುನೂರು ಇಲ್ಲ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಆರುನೂರದಿಂದ ಏಳ್ನೂರು ಆಗೈತಿ, ಎಂಟುನೂರದಿಂದ ಒಂಬತ್ತು ಬಂದೈತಿ. ಹಂಗಾದ್ರೆ ಏಳ್ನೂರ ಒಂದರಿಂದ ಎಂಟುನೂರೊಳಗೆ ಅದಾವ್ರಲ್ಲ ಹಂಗಾರ. ಇಲ್ಲಿ ನೋಡ್ರಿ, ಇಲ್ಲಿ ಇದೇಗ ನಾವು ಏನು ನೋಡಿದೀವಿ, ಬಿಡಿ ಸ್ಥಾನ ಹತ್ತು ಸ್ಥಾನ ನೋಡಿದ್ವಿ. ಈಗ ಇಲ್ಲಿ ಮೂರು ಅಂಕಿಗಳದ, ಮೂರು ಅಂಕಿಗಳಿದ್ದ ಅಂದ್ರೆ ಏನಾಕೈತ್ರಿ, ಬಿಡಿ ಹತ್ತು ನೂರು ಆಕೈತಿ. ನೋಡ್ರಿ, ಈಗ ಏಳ್ನೂರು, ಇದು ಏಳರ ಇದು ನೂರರ ಸ್ಥಾನ ಒಳಗೆ ಫಿಕ್ಸ್ ಇರೋದ, ಫಿಕ್ಸ್ ಇರ್ತೈತಿ. ನೀವು ಏಳ್ನೂರದಿಂದ ಸ್ಟಾರ್ಟ್ ಮಾಡಿರ್ ತಿಳ್ಕೊ, ಏಳ್ನೂರ ಒಂದರಿಂದ ಸ್ಟಾರ್ಟ್ ಮಾಡಿರ್ ತಿಳ್ಕೊರಿ, ಎಂಟು ಯಾ ಏಳ್ನೂರ ಎಪ್ಪತ್ತು ಏಳ್ನೂರ ತೊಂಬತ್ತೊಂಬತ್ತು ಬರೋ ತನಕ ಏಳು ಇರೋದ ರೀ. ಹಂಗಾರೆ ಇದನ್ನು ನಾವು ನೂರರ ಸ್ಥಾನದಲ್ಲಿ ನೂರು ಸಲ ಬರ್ತೈತೆ ಅನ್ಬೋದು ರೀ. ಈಗ ಎಕ್ಸಾಂಪಲ್ ನೋಡ್ಬೇಕಂದ್ರೆ ರೀ, ಇದು ಏಳುನೂರ ಒಂದರಿಂದ ಏಳ್ನೂರ ತೊಂಬತ್ತೊಂಬತ್ತರ ತನಕ ಬರ್ತೈತಿ. ಹಂಗಾರೆ ಏಳು ತೊಂಬತ್ತೊಂಬತ್ತು ಸಲ ಬತ್ತು. ಇಲ್ಲಿ ಏಳ್ನೂರಕ್ಕೆ ಒಂದು ಸಲ ಐತ್ರಲ್ಲ, ಏ ಬ್ಯಾಡ್ರಿ, ಇದು ಏಳ್ನೂರು ಅದ್ರೊಳಗೆ ಐತಿ ಬಿಡ್ರಿ. ಇದು ತೊಂಬತ್ತೊಂಬತ್ತು ಸಲ ಐತಿ, ಇದೊಂದು ಏಳ್ನೂರ, ಇದು ಕೂಡಿಸ್ರೆ ಎಷ್ಟಾತು ಎಷ್ಟಾತ್ರಿ ಟೋಟಲ್ ತೊಂಬತ್ತೊಂಬತ್ತು ಅಂದ್ರೆ ನೂರು ಸಲ ಆಕೈತಿ. ನೂರು ಸಲ ಏಳು ಅಂಕಿ ಬರ್ತೈತ್ರಿ ಬರ್ತೈತ್ರಿ. ಇನ್ನು ಹತ್ತರ ಸ್ಥಾನದಲ್ಲಿ ಹತ್ತು ಸಲ ಬರ್ತೈತ್ರಿ. ಯಾವ ಏಳ್ನೂರ ಎಪ್ಪತ್ತೊಂದು, ಏಳ್ನೂರ ಎಪ್ಪತ್ತೆರಡು, ಇಲ್ಲಿ ಏಳು ಅನ್ನೋದ ಹತ್ತರ ಸ್ಥಾನ ಇಲ್ರಿ, ಏಳು ಅನ್ನೋದು ಹತ್ತರ ಸ್ಥಾನ, ಇಲ್ಲಿ ಹತ್ತು ಸಲ ಬರ್ತೈತಿ. ಇನ್ನು ಬಿಡಿ ಒಳಗೆ ಹತ್ತು ಸಲ ಬರ್ತೈತಿ ರೀ. ಹಿಂಗೆ ಬರಿಬೋದು ರೀ. ಇಲ್ಲಿ ಹತ್ತು ಸಲ ಬರ್ತೈತಿ, ಇಲ್ಲಿ ಹತ್ತು ಸಲ ಬರ್ತೈತಿ, ಇಲ್ಲಿ ನೂರು ಸಲ ಬರ್ತೈತಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಒಟ್ಟು ಎಷ್ಟು ಬಾರಿ ಏಳು ಬರ್ತೈತಿ ಅಂತ ನೋಡೋಣ ರೀ. ಇಲ್ಲಿ ನೋಡ್ರಿ, ಇಪ್ಪತ್ತು ಇಂಟು ಒಂಬತ್ತು ರೀ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ರೀ, ಒಂಬತ್ತು ಸಲ ಬಂದಾವ ಇಲ್ಲಿ. ಯಾವ್ಯಾವ ಇಪ್ಪತ್ತು ಇಂಟು ಒಂಬತ್ತು ಅಂತ ಮಾಡ್ಬೋದು, ಪ್ಲಸ್ ಇದು ನೂರು ರೀ, ಪ್ಲಸ್ ಇದು ಹತ್ತು ರೀ, ಪ್ಲಸ್ ಇದು ಹತ್ತು ರೀ, ಇಲ್ಲೊಂದು ಒಂದು ಐತ್ರಲ್ಲ, ಇದೊಂದು ರೀ. ಇವನ್ನೆಲ್ಲ ಕೂಡಿಸ್ರೆ ನೂ ಮುನ್ನೂರ ಒಂದು ಬರ್ತೈತೆ ರೀ, ಮುನ್ನೂರ ಒಂದು ಬರ್ತೈತೆ ರೀ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ಇಷ್ಟು ಸಾಕ್ರಿ. ಮುಂದಿನ ಅವಧಿಯಲ್ಲಿ ಪ್ಯಾಲಿಂಡ್ರೋಮ್ ಸಂಖ್ಯೆಗಳನ್ನು ನೋಡೋಣ ರೀ.